ಹಣ, ಈ ಹಣ ಅನ್ನೋದು ಎಲ್ಲರ ಜೀವನದಲ್ಲೂ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ನಾವು ಏನೇ ಮಾಡಬೇಕು ಅಂತ ಹೇಳಿದರು, ಏನೇ ತೊಗೋಬೇಕು ಅಂತ ಹೇಳಿದ್ರು ಹಣ ಅನ್ನೋದು ಬೇಕೇ ಬೇಕು. ದುಡ್ಡಿಲ್ಲ ಅಂತಂದರೆ ನಾವು ಲೈಫಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಅದು ಮನುಷ್ಯನಿಗೆ ಅವಶ್ಯಕತೆ, ಅನಿವಾರ್ಯ ಅವಶ್ಯಕತೆ ಆಗಿದೆ. ಸೊ ಇವತ್ತಿನ topic ಬಂದು ಮನಿ ಸೇವಿಂಗ್ ಪ್ಲ್ಯಾನ್. ಸೊ ನಾನಿವತ್ತು ಮಾತಾಡ್ತಿರೋ ಅಂತಹ topic money saving plan. So ನಾವು ಮನಿ ಸೇವ್ನ ಏನಕ್ಕೋಸ್ಕರ ಮಾಡಬೇಕು, ಸೊ ಅದರಿಂದ ಏನೆಲ್ಲ ತೊಂದರೆಗಳಾಗತ್ತೆ, ಮನಿ ಸೇವ್ ಮಾಡಲಿಲ್ಲ ಅಂತಂದರೆ ಏನೇನು ನಾವು ಫೇಸ್ ಮಾಡಬೇಕಾಗತ್ತೆ ಜೀವನದಲ್ಲಿ ಅಂತ ಹೇಳಿ ಇಲ್ಲಿ ಪುಟ್ಟದಾಗಿ ಒಂದು ಹೇಳ್ತಾ ಇದ್ದೀನಿ. ಸೊ ಫಸ್ಟ್ನೇ ಪಾಯಿಂಟಿಗೆ ಬರೋಣ. ಸೊ ನಿಮಗೆ ಬರೋ ಅಂತಹ ಇನ್ಕಮ್, ಅದು ಮಂತ್ಲಿ ಸ್ಯಾಲ್ರಿ ಆಗಿರ್ಬೋದು ಅಥವಾ ಇಯರ್ಲಿ ಸ್ಯಾಲ್ರಿ ಆಗಿರ್ಬೋದು, ಆ ಇನ್ಕಮನ್ನು ನೀವು ಫಸ್ಟು ಅಕೌಂಟ್ಗೆ ಹಾಕಬೇಕು. ಸೊ ನಿಮಗೆ ಅದು ಅಕೌಂಟ್ ಥ್ರೂನಾದರೂ ಬರಲಿ ಅಥವಾ ಕೈಯಿಂದನಾದರೂ ಬರಲಿ. ಸೊ ನೀವು ಆ ಹಣವನ್ನು ತೊಗೊಂಡೋಗಿ ಫಸ್ಟು ನೀವು ಮಾಡಬೇಕಾಗಿರೋ ಕೆಲಸ, ನಿಮ್ಮ ಒಂದು ಉಳಿತಾಯ ಖಾತೆಯಲ್ಲಿ ಆ ಹಣವನ್ನು ಹಾಕಬೇಕು. ಸೊ ಹಣವನ್ನು ಹಾಕಿದ ಆದಮೇಲೆ ಆ ಹಣವನ್ನು, ಇಷ್ಟು ಹಣವನ್ನು ನಾನು ಅಕೌಂಟ್ನಲ್ಲಿ ಹಾಕಿದ್ದೀನಿ ಅಂತ ಮನೆಯಲ್ಲಿ ಯಾರಿಗಾರು ಒಬ್ಬರಿಗೆ ತಿಳಿಸಿರಬೇಕು. ಅದು ಹಸ್ಬೆಂಡ್ ಆಗ್ಬೋದು ಅಥವಾ ವೈಫ್ ಅಥವಾ ಮಕ್ಕಳು, ತಂದೆ ತಾಯಿ ಯಾರಾದರೂ ಆಗಿರ್ಬೋದು. ನೀವು ಒಬ್ಬರಿಗೆ ಅದನ್ನು ತಿಳಿಸಿರಬೇಕು, ನಾನು ಇಷ್ಟು ಹಣವನ್ನು ಅಕೌಂಟ್ಗೆ ಹಾಕಿದ್ದೀನಿ ಅಂತೇಳಿ. ಸೊ ನೀವು ಹಾಗೆ ತಿಳಿಸ್ದಾಗ ಏನಾಗುತ್ತೆ, ನಿಮಗೆ ಒಂದು ಜವಾಬ್ದಾರಿ ಬರುತ್ತೆ. ಸೊ ನನ್ನ ಹತ್ರ ಇಷ್ಟು ಅಮೌಂಟ್ ಇದೆ, ನಾನು ಹೇಗೆ ಖರ್ಚು ಮಾಡಬೇಕು, ಅದನ್ನು ಮನೇಲಿ ಯಾರಾದ್ರು ಒಬ್ಬರು ನನಗೆ ಕೇಳ್ತಾರೆ ಅನ್ನೋ ಒಂದು ಭಯ ಇದ್ದಾಗ, ಒಂದು ಜವಾಬ್ದಾರಿ ಇದ್ದಾಗ ನೀವೇನು ಮಾಡ್ತೀರಾ, ಹಣವನ್ನು ಎಲ್ಲೂ ವೇಸ್ಟ್ ಮಾಡೋದಿಲ್ಲ, ಹೇಗೆ ಬೇಕೋ ಹಾಗೆ ಖರ್ಚು ಮಾಡೋದಿಲ್ಲ. ಸೊ ಒಬ್ರಿಗಿಂತ ಇಬ್ಬರು ವಾಸಿ ಅಂತ ಹೇಳ್ತೀವಿ ನಾವು. ಒಬ್ರಿಗೊಬ್ರು ಸೇರಿಕೊಂಡು ನಾವು ಪ್ಲ್ಯಾನ್ನ ಮಾಡಿದಾಗ ಏನಾಗುತ್ತೆ, ಅಮೌಂಟ್ನ, ಹಣವನ್ನು ಸರಿಯಾಗಿ ಖರ್ಚನ್ನ ಮಾಡ್ಕೊಂಡು ಹೋಗೋದಕ್ಕೆ, ಒಂದು ಪ್ಲ್ಯಾನ್ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ ನಮಗೆ. ಓಕೆ, ನಾನು ಇಲ್ಲಿ ಕೆಲವು ಪಾಯಿಂಟ್ಸ್ನ ನೋಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಇನ್ನೂ ಚೆನ್ನಾಗಿ ಹೇಳಬೇಕು ಅಂತ ಹೇಳಿದರೆ, ಮನೆಯಲ್ಲಿ ಹೆಣ್ಮಕ್ಳು ಹೆಣ್ಮಕ್ಳ ಕೈಗೆ ಹಣದ ಜವಾಬ್ದಾರಿಯನ್ನು ಕೊಟ್ಟರೆ ಸೊ ಅವರು ತುಂಬ ಚೆನ್ನಾಗೇ ನಿಭಾಯಿಸ್ತಾರೆ. ಅಂದರೆ ಎಲ್ಲವನ್ನೂ ಅವ್ರಿಗೆ ಕೊಡಿ ಅಂತ ಹೇಳಲ್ಲ, ನೀವು ದುಡ್ದಿರ್ತಕ್ಕಂಥ ಹಣ ಇಷ್ಟಿದೆ ಅಂತ ಅವ್ರಿಗೆ ತಿಳಿಸಿದಾಗ ಅವರೊಂದು ನಿಮಗೆ ಪ್ಲ್ಯಾನ್ನ ಮಾಡ್ತಾರೆ. ಈ ಥರ ಮಾಡ್ಕೊಂಡು ಹೋಗೋಣ, ಈ ರೀತಿ ಖರ್ಚು ಮಾಡೋಣ, ಈ ಥರ savings ಮಾಡೋಣ, ಈ ರೀತಿ ಮನೆ ತೊಗೊಳ್ಳೋದಕ್ಕೆ ಪ್ಲ್ಯಾನ್ ಮಾಡೋಣ, ಕಾರ್ ತೊಗೊಳ್ಳೋದಕ್ಕೆ ಪ್ಲ್ಯಾನ್ ಮಾಡೋಣ, ಈ ಥರ ಒಂದು ಐಡಿಯಾಗಳನ್ನ ಕೊಡ್ತಾ ಹೋಗ್ತಾರೆ. ಗ್ರೋತು ನಿಮ್ಮದು ಚೆನ್ನಾಗಾಗ್ತಾ ಹೋಗುತ್ತೆ ಅಂತ ಒಂದು ನಂದು ಪರ್ಸ್ನಲ್ ಸಜೆಷನ್. ಓಕೆ, ನೆಕ್ಸ್ಟ್ ಇಲ್ಲಿ ನಾವು ಮನಿ ಸೇವಿಂಗ್ ಪ್ಲ್ಯಾನ್ ಅಂತ ಬಂದಾಗ ನಾವು ನೋಡೋದಾದರೆ ಇಲ್ಲಿ ಎರಡೇ ನೋಡೋದು, ಒಂದು ನಮ್ಮ ಆದಾಯ ಎಷ್ಟು ಮತ್ತು ನಮ್ಮ ಖರ್ಚೆಷ್ಟು.
ನಮ್ಮ ಆದಾಯ ಎಷ್ಟೋ ಅಷ್ಟು ಮಾತ್ರ ನಾವು ಖರ್ಚನ್ನು ಮಾಡೋದಕ್ಕೆ ಆಗತ್ತೆ. ಸೊ ನಮ್ಮ ಆದಾಯನೇ ಕಮ್ಮಿ ಇದ್ದು ನಮ್ಮ ಖರ್ಚು ಜಾಸ್ತಿ ಆದಾಗ ಅಲ್ಲಿ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಏನು ಹೇಳ್ತಾರೆ ಅಂತ ಹೇಳಿದರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ಅಂದರೆ ನನ್ನ ಹಾಸಿಗೆ ಎಷ್ಟಿದೆ, ಅಂದರೆ ನನ್ನ ಆದಾಯ ಎಷ್ಟಿದೆ, ನನ್ನ ಅವಶ್ಯಕತೆ ಎಷ್ಟಿದೆ ಅಷ್ಟು ಮಾತ್ರ ನಾನು ಮಾಡ್ಕೋಬೇಕು. ಸೊ ಯಾರೋ ದೊಡ್ಡ ಮನೆ ಕಟ್ಟಿದ್ದಾರೆ, ಯಾರೋ ಒಂದು ಒಳ್ಳೆ ಕಾರ್ ತೊಗೊಂಡಿದ್ದಾರೆ ಅಂತಂದರೆ ನೋಡಿ ನಾವು ಖುಷಿ ಪಡಬೇಕು. ಸೊ ನಮ್ಮ ಕೆಲಸನ ನಾವು ಮಾಡ್ತಾ ಇರಬೇಕು. ಸೊ ಒಂದಿನ ನಾವು ಒಂದು ಒಳ್ಳೆ ಮನೆ ಕಟ್ತೀವಿ, ಕಾರ್ನ ತೊಗೊಳ್ತೀವಿ. ಅದನ್ನು ಬಿಟ್ಟು ನಾವು ನಮ್ಮ ಆದಾಯ ಕಮ್ಮಿ ಇರುತ್ತೆ, ಸೊ ಅವ್ರು ತೊಗೊಂಡಿದ್ದಾರೆ ನಾವು ತೊಗೊಂಡ್ಬಿಡ್ಬೇಕು ಅಂತ ಹೇಳಿ ಏನಾದರೂ ಸಡನ್ ನಾವು ಯೋಚನೆ ಮಾಡಿ ಲೋನ್ ಏನಾದರೂ ಮಾಡಿ ಆ ಥರ ಮಾಡ್ಕೊಂಡಿದ್ದೆ ಆದರೆ ಸಫರ್ ಆಗೋದು ನಾವು. ಸೊ ಅದನ್ನು ನಾವು ಮಾಡಬಾರ್ದು. ಸೊ ಅದಕ್ಕೆ ಒಂದು ಟೈಮ್ ಕೊಡಬೇಕು, ಒಂದು ಅವಕಾಶ ಕೊಡಬೇಕು. ಒಂದು ಟೈಮಲ್ಲಿ ಅಮೌಂಟನ್ನ ಸೇವ್ ಮಾಡಿ ಮಾಡಿ ನಮಗೂ ಒಂದು ಒಳ್ಳೆ ಟೈಮ್ ಬರುತ್ತೆ. ಸೊ ಆವಾಗ ನಾವು ಆ ಕಾರ್ನ ತೊಗೋಬೋದು, ಮನೇನ ಕಟ್ಬೋದು, ಅಥವಾ ಇನ್ನೊಂದು ಏನೋ ಎಲ್ಲನೂ ಮಾಡ್ಕೊತ ಹೋಗ್ಬೋದು. ಸೊ ಹಾಸಿಗೆ ಇದ್ದಷ್ಟು ನಾವು ಕಾಲು ಚಾಚೋದನ್ನು ಫಸ್ಟು ಕಲಿಬೇಕು. ಲೈಫಲ್ಲಿ ನಾವು ಕಲಿಬೇಕಾಗಿರೋದಷ್ಟೇ. ಸೊ ಎಷ್ಟಿದೆ ಅಷ್ಟರಲ್ಲೇ ತೊಗೊಳ್ಳೋಣ. ಅವರು ಟೆನ್ ತೌಸಂಡ್ ರುಪೀಸ್ದು ಡ್ರೆಸ್ ತೊಗೋತಾರಾ, ಓಕೆ ತೊಗೊಳ್ಳಿ, ನಾವು ಒನ್ ತೌಸಂಡಿಂದೇ ತೊಗೊಳ್ಳೋಣ. ಅದಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸ್ ಇಲ್ಲ, ಇದು ಕೂಡ ಬಟ್ಟೆನೇ ಅದು ಕೂಡ ಬಟ್ಟೆನೇ. ಸೊ ಅಲ್ಲಿ ಟೆನ್ ತೌಸಂಡ್ಗೂ ಒನ್ ತೌಸಂಡ್ಗೂ ಏನೂ ಡಿಫ್ರೆನ್ಸ್ ಇಲ್ಲ, ಎರಡೂ ಕೂಡ ನಮ್ಮ ಮಾನ ಮರ್ಯಾದೆನ ಮುಚ್ಚುತ್ತೆ. ಸೊ ಈ ಥರ ನಾವು ಯೋಚನೆ ಮಾಡ್ಕೊಂಡು ಹೋದಾಗ ಮಾತ್ರ ನಾವು ಮನಿನ ಸೇವ್ ಮಾಡ್ತಾ ಹೋಗ್ಬೋದು. ಸೊ ಇಲ್ಲ ಅವನು ಟೆನ್ ತೌಸಂಡ್ ತೊಗೊಂಡಿದ್ದಾನೆ, ನಾನು ಫಿಫ್ಟೀನ್ ತೌಸಂಡ್ ತೊಗೋಬೇಕು ಅಂತ ಹೇಳಿ ನಾವು ಮಾಡ್ತಾ ಹೋದರೆ ನಾವು ದುಡಿಯೋದು ಕಮ್ಮಿ, ಖರ್ಚಾಗೋದು ಜಾಸ್ತಿ ಆಗುತ್ತೆ ಅಲ್ವಾ? ಇದೆಲ್ಲರೂ ಲೈಫಲ್ಲೂ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ನೆಕ್ಸ್ಟ್, ನಿಮಗೆ ಬರೋವಂಥ ಇನ್ಕಮಲ್ಲಿ ಒಂದು ಪರ್ಸೆಂಟ್, ನಿಮಗೆ ಬರೋವಂಥ ಇನ್ಕಮಲ್ಲಿ ಒಂದು ಪರ್ಸೆಂಟ್ ಅಥವಾ ಕಾಲು ಭಾಗ ಹಣವನ್ನು ನೀವು ಯಾವ ರೀತಿನಾದರೂ ಸೇವ್ ಮಾಡಬೇಕು. ಸೊ ಯಾವ ರೀತಿ ಅಂತ ಹೇಳಿದರೆ, ಒಂದು ಒಳ್ಳೆ ಯಾವ್ದಾದ್ರು ಮನಿ ಸೇವಿಂಗ್ದು ಗ್ಯಾರಂಟಿ ಇರೋ ಯಾವ್ದಾದ್ರು ಪ್ಲ್ಯಾನ್ಗಳು, ಗೌರ್ಮೆಂಟ್ ಯಾವುದಾದ್ರೂ ಆಗಿರ್ಬೋದು, ಎಲ್ ಐ ಸಿ ಆಗಿರ್ಬೋದು, ಅಥವಾ ಇವಾಗ ಹೆಣ್ಮಕ್ಳಿಗೆ ಎಷ್ಟೋ ಬಂದಿದೆ ಸುಕನ್ಯಾ ಸಮೃದ್ಧಿ ಯೋಜನೆ, ಈ ಥರ ಯಾವುದಾದ್ರೂ ಆಗಿರ್ಬೋದು. ಪೋಸ್ಟ್ ಆಫೀಸಲ್ಲೂ ಎಷ್ಟೊಂದು ಪ್ಲ್ಯಾನ್ ಇದೆ. ಒಂದು ಸಣ್ಣ ಪ್ಲ್ಯಾನ್ನ ಕೈಗೆ ತಗೊಳ್ಳೋ ಅಂಥದ್ದು. ಸೊ ನೀವು ಲೈಫಲ್ಲಿ ಎಷ್ಟೇ ಹಣವನ್ನು ದುಡಿದ್ರೂ ಕೂಡ ಅದು savings ಆಗೋದಿಲ್ಲ. ಸೊ ನೀವು ಎಷ್ಟೇ ದುಡಿದ್ರೂ ಕೂಡ ಕೊನೆಗೆ ನಿಮ್ಮ ಪಾಕೆಟಲ್ಲಿ ಅಥವಾ ನಿಮ್ಮ ಬೀರಲ್ಲಿ ಹಣ ಖಾಲಿಯಾಗಿರುತ್ತೆ. ಸೊ ನೀವು ಫಸ್ಟೇ ಏನಾದರೂ ಥಿಂಕ್ ಮಾಡಿ ಹಣವನ್ನು ಈ ರೀತಿ ಒಂದು ಸಣ್ಣ ಉಳಿತಾಯ ಮಾಡಿದ್ದೆ ಆದರೆ ನಿಮ್ಮ ಹಣ ಒಂದು ಸ್ವಲ್ಪನಾದರೂ ಕೊನೆಗಾಲಕ್ಕೆ ನಿಮಗೆ ಸೇವ್ ಆಗಿ ಉಳಿದಿರುತ್ತೆ. ಇದು ಕೂಡ ಅಷ್ಟೇ ನನ್ನ ಒಂದು ಪರ್ಸ್ನಲ್ ಸಜೆಷನ್. ಇದನ್ನೆಲ್ಲ ನೀವು ಮಾಡಲೇಬೇಕು ಅಂತ ಇಲ್ಲ. ನನಗೇನು ಅನಿಸುತ್ತೋ, ಯಾವ ಥರ ಮನಿನ ಸೇವ್ ಮಾಡ್ಬೋದು ಅನಿಸುತ್ತೋ, ಸೊ ನಾನು ಯಾವ ಥರ ಸೇವ್ ಮಾಡೋಕ್ಕೆ ಹೋಗ್ತಿದ್ದೀನಿ, ಮಾಡಿದ್ದೀನಿ ಅಂತ ಹೇಳಿ ನಿಮಗೆ ಒಂದು ಹೇಳ್ತಿದ್ದೀನಿ. ಓಕೆ, ಇನ್ನೊಂದು ರೀತಿ ಯಾವ ಥರ ಪ್ಲ್ಯಾನ್ ಮಾಡ್ಬೋದು ಅಂತ ಹೇಳಿದರೆ, ನಾನು ಏನು ಮಾಡ್ತೀನಿ ಮನೇಲಿ ಅಂತ ಹೇಳಿದರೆ, ಒಂದಿಷ್ಟು ನಾವು ದುಡ್ದಿದ್ರಲ್ಲಿ ಒಂದು ಸಣ್ಣ ಅಮೌಂಟ್ನ ದೇವ್ರ ಮನೇಲಿ ಒಂದು ಡಬ್ಬಿ ಮಾಡಿ ಇಡ್ತೀನಿ. ಸೊ ಆ ಡಬ್ಬಿಲಿ ಒಂದು ನೂರು, ಐನೂರು, ಇನ್ನೂರು, ತೌಸಂಡ್ ಇಷ್ಟು ನಂಗೆ ಎಷ್ಟಾಗುತ್ತೋ ಅಷ್ಟು ದುಡ್ಡನ್ನ ನಾನು ಖರ್ಚು ಮಾಡೋಕ್ಕಿಂತ ಮುಂಚೆ, ಎಕ್ಸಾಂಪಲ್ಗೆ ನನ್ನ ಹತ್ರ ಫೈವ್ ತೌಸಂಡ್ ಅಮೌಂಟ್ ಇದೆ ಅಂದರೆ ನಾನೇನು ಮಾಡ್ತೀನಿ, ಅದರಲ್ಲಿ ಫಸ್ಟು ಒಂದು five hundred rupees or thousand rupees ದೇವ್ರ ಡಬ್ಬಿಗೆ ಹಾಕ್ಬಿಡ್ತೀನಿ. ಇನ್ನು ಉಳ್ದಿದ್ದು ಫೋರ್ ತೌಸಂಡಲ್ಲಿ ಮಾತ್ರ ನಾನು ಡ್ರೆಸ್ ತೊಗೋತೀನಿ ಅಥವಾ ಇನ್ನೊಂದು ಖರ್ಚು ಮಾಡ್ತೀನಿ. ಎವ್ರಿ ಟೈಮ್ ಇದೇ ಥರ ಮಾಡ್ತಾ ಹೋಗ್ತೀನಿ. ಅಂದರೆ ನಿಮ್ಮ ಹತ್ರ ತೌಸಂಡ್ ರುಪೀಸ್ ಇದೆ ಅಂದರೆ ಒಂದು ಹಂಡ್ರೆಡ್ ರುಪೀಸ್ನ ಆ ಡಬ್ಬಿಗೆ ಹಾಕಿ, ಅಲ್ಲಿ ಸೇವ್ ಆಗಿರುತ್ತೆ. ನೀವು ಅದನ್ನು ದೇವ್ರ ಕಾರ್ಯಕ್ಕಾದರೂ ಬಳಸಿ ಅಥವಾ ದೇವರ ಸ್ಥಳಗಳಿಗೆ ಹೋಗೋದಕ್ಕಾದರೂ ಬಳಸಿ. ಸೊ ನೀವು ಎಷ್ಟೋ ಕಡೆ ಹೊರಗಡೆ ಕೆಲಸ ಮಾಡ್ತಾಯಿರ್ತೀರಾ, ಟೆನ್ಷನ್ ಇರುತ್ತೆ, ಪ್ರೆಷರ್ ಇರುತ್ತೆ. ಸೊ ಆ ದುಡ್ಡು ಅಲ್ಲಿ ಸೇವ್ ಆಗಿರುತ್ತೆ. ನೀವು ವೀಕ್ ಎಂಡಲ್ಲಿ ಒಂದು ಸಲ ಅಥವಾ ಮಂತಲ್ಲಿ ಒಂದು ಸಲ ಆ ಹಣವನ್ನು ತೊಗೊಂಡು ಒಂದು ದೇವ್ರ ಸ್ಥಳಗಳಿಗೆ ಹೋಗ್ಬೋದು. ಈಗ ಎಲ್ಲ ಪ್ಲೇಸಲ್ಲೂ ನೀವು ಹೋಗೋ ಟೂರ್ ಪ್ಲೇಸಲ್ಲೆಲ್ಲ ದೇವಸ್ಥಾನಗಳಿದ್ದೇ ಇದೆ. ಸೊ ಆ ಹಣದಿಂದ ನಾವು ಹೊರಗಡೆ ಹೋಗ್ಬೋದು. ಸೊ ನಾನು ಹೊರಗಡೆ ಔಟಿಂಗ್ ಹೋಗೋದು ಅದೇ ಥರನೇ, ಆ ಥರನೇ ಒಂದು savings ಮಾಡ್ತೀನಿ. ಅದರಲ್ಲೇ ಬಸ್ ಚಾರ್ಜ್ ಆಗಿರ್ಬೋದು ಅಥವಾ ಕಾರಿಗೆ ಪೆಟ್ರೋಲ್ ಆಗಿರ್ಬೋದು ಹಾಕ್ಕೊತೀನಿ. ಆವಾಗ ನನಗೆ ಅದು ಬರ್ಡನ್ ಅಂತ ಅನಿಸಲ್ಲ. ಯಾಕಂದರೆ ನಾನು ನಾನು ತೊಗೊಳ್ಳೋದ್ರಲ್ಲಿ ಕಡಿತ ಮಾಡಿರ್ತೀನಿ ಅಮೌಂಟ್ನ. ಅಂದರೆ ಐದು ಸಾವಿರ ತೊಗೊಳ್ಳೋ ಕಡೆಗೆ ನಾಲ್ಕೇ ಸಾವಿರ ತೊಗೊಂಡಿರ್ತೀನಿ. ಒನ್ ತೌಸಂಡನ್ನ ನನ್ನ ಒಂದು ಏನು ಹೇಳ್ತೀವಿ, ನನ್ನ ಒಂದು ಲೈಫಲ್ಲಿ ಪ್ರೆಷರ್ ಇಲ್ದಂಗೆ ಕಾಲ ಕಳೆಯೋಕ್ಕೆ ಒಂದು ಡೇ ಸ್ಪೆಂಡ್ ಮಾಡೋದಕ್ಕೆ ಅಲ್ಲಿ ಉಳಿತಾಯವನ್ನು ಮಾಡಿರ್ತೀನಿ. ಆ ಥರ ಕೂಡ ನೀವು ಉಳಿತಾಯವನ್ನು ಮಾಡ್ಬೋದು. ಸೊ ಎಲ್ಲೋ ಹೋಗಿ ದೇವಸ್ಥಾನಕ್ಕೆ ಎಲ್ಲೋ ಹುಂಡಿಗೆ ಹೋಗಿ ಐನೂರು ಸಾವಿರ ದುಡ್ಡು ಹಾಕೋಕ್ಕಿಂತ ನಿಮ್ಮ ಮನೆಯಲ್ಲೇ ಒಂದು ದೇವ್ರ ಡಬ್ಬಿ ಇಟ್ಟು ಸೊ ಅಲ್ಲಿ ಉಳಿತಾಯವನ್ನು ಮಾಡಿದರೆ ಅದು ನಿಮ್ಮ ಜೀವನದಲ್ಲಿ ಎಷ್ಟೋ ಹೆಲ್ಪಿಗೆ ಬರುತ್ತೆ. ಇನ್ ಕೇಸ್ ನಮ್ದು ಏನಾದ್ರು ಹೆಲ್ತ್ ಇಶ್ಯೂಸ್ ಆದಾಗ ದೇವರೇನು ನಿಮಗೆ ತಗೊಳ ತಗೋಬೇಡ ಅಂತ ಹೇಳಲ್ಲ. ಆ ಹಣದಿಂದ ಕೂಡ ನಿಮ್ಮ ಆರೋಗ್ಯ ಸಮಸ್ಯೆಗೆ ನೀವು ಬಳಸ್ಕೋಬೋದು. ಸೊ ಆ ಥರನೂ ಕೂಡ ನೀವು ಮಾಡ್ಬೋದಾಗಿರುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ಲೋನ್. ಈ ಲೋನ್ ಅನ್ನೋದು ನಮಗೆ ಬೇಕೇ ಬೇಕು. ಅದು ನಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೆ ಲೋನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ಏನೇ ಮಾಡಬೇಕು ಅಂದರೆ ಎಲ್ಲ ಕ್ಯಾಶ್ ಇಟ್ಕೊಂಡು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಲೋನ್ ಅನ್ನೋದು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಆ ಲೋನನ್ನು ನಾವು ಎಷ್ಟು ಮಾಡಬೇಕು ಅಂತ ಹೇಳಿ ನಮಗೆ ಗೊತ್ತಿರಬೇಕು. ಅಂದರೆ ನಮ್ಮ ಆದಾಯ ಎಷ್ಟಿದೆ, ನಾನು ಎಷ್ಟು ಲೋನ್ ತೊಗೋಬೇಕು, ನಾನು ಎಷ್ಟು ಕಟ್ಟಲಿಕ್ಕಾಗತ್ತೆ, ಅದನ್ನು ಕಟ್ಬಿಟ್ಟು ಮಕ್ಕಳು ಫೀಸ್ ಕಟ್ಬೋದಾ, ಮನೆ ತೂಗಿಸ್ಬೋದಾ, ತಂದೆ ತಾಯಿ ನೋಡ್ಕೋಬೋದಾ, ಹೆಂಡತಿ ನೋಡ್ಕೋಬೋದಾ, ನನ್ನ ಆರೋಗ್ಯವನ್ನು ನೋಡ್ಕೋಬೋದಾ ಅನ್ನೋದು ನಮಗೆ ಒಂದು ಕ್ಯಾಲ್ಕುಲೇಷನ್ ಇರಬೇಕು. ಒಂದು ಕ್ಯಾಲ್ಕುಲೇಷನ್ ಇಲ್ದಂಗೆ ನಾವು ಸುಮ್ಮನೆ ಆಗುತ್ತೆ, ಇವಾಗ ನಂದು ಸ್ಯಾಲ್ರಿ ಟ್ವೆಂಟಿ ತೌಸಂಡ್ ಇದೆ ಅಂದರೆ ನಾವಲ್ಲಿ ಟೆನ್ ತೌಸಂಡ್ ಆರಾಮಾಗಿ ಕಟ್ಟೋಕ್ಕಾಗತ್ತೆ ಅಂತ ತೊಗೊಂಬಿಟ್ರೆ ಇನ್ ಟೆನ್ ತೌಸಂಡಲ್ಲಿ ಹೆಂಗೆ ಜೀವನ ಮಾಡ್ತೀರಾ ನೀವು, ಹೆಂಗೆ ತಂದೆ ತಾಯಿ ನೋಡ್ಕೋತೀರಾ, ಹೇಗೆ ಮಕ್ಕಳು ಫೀಸ್ ಕಟ್ತೀರಾ, ಆ ಥರ ಎಲ್ಲ ಆಗುತ್ತೆ. ಸೊ ಹಾಗಾಗಿ ನಮ್ಮ ಆದಾಯ ಎಷ್ಟಿದೆ, ನಮ್ಮ ಇನ್ಕಮ್ ಎಷ್ಟಿದೆ, ಅದಕ್ಕೆ ತಕ್ಕಂಗೆ ನಾವು ಲೋನ್ನ ತೊಗೋಬೇಕಾಗತ್ತೆ. ಸೊ ಎಕ್ಸಾಂಪಲ್ ನಿಮಗೆ ನಾನು ಹೇಳೋದಾದರೆ, ಈಗ ನಿಮಗೆ ಟೆನ್ ತೌಸಂಡ್ ಸ್ಯಾಲ್ರಿ ಇತ್ತು ಅಂದರೆ ನನ್ನ ಪ್ರಕಾರ ನಿಮ್ಮ ಲೋನಿಗೆ ಒನ್ ತೌಸಂಡ್ ಆರು ಟೂ ತೌಸಂಡ್ ಹೈಯೆಸ್ಟ್ ಆಗೋಯ್ತು, ಅಷ್ಟು ಮಾತ್ರ ಕಟ್ಟಾಗೋ ಥರ ಇರಬೇಕು. ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಲೋನ್ನ ನೀವು ಯಾವತ್ತೂ ಮಾಡಲಿಕ್ಕೆ ಹೋಗಬೇಡಿ. ಅಂಥ ಪರಿಸ್ಥಿತಿ ಬಂದರೆ ಲೋನ್ ಮಾಡೋ ಅಂಥದ್ದು ಮಾಡಿ. ಆ ಥರ ಏನಾದ್ರು ಹೆಲ್ತ್ ಇಶ್ಯೂಸ್ ಬಂದು ನಿಮ್ಮ ಜೀವ ಉಳಿಸ್ಕೊಳ್ಳೋ ಅಂಥ ಟೈಮ್ ಬಂದಾಗ ಮಾಡಿ, ಅದಕ್ಕೆ ಒಂದು ಅರ್ಥ ಇದೆ. ಅದನ್ನು ಬಿಟ್ಟು ನೀವು ಬೇರೆ ಏನೋ ತೊಗೊಳ್ಳೋದಕ್ಕೆ ಮಾಡೋದಕ್ಕೆ ನಿಮ್ಮ ಸ್ಯಾಲ್ರಿಲಿ ಬರೋ ಸ್ಯಾಲ್ರಿಲಿ ಟೆನ್ ತೌಸಂಡ್ ಸ್ಯಾಲ್ರಿ ಅಂದರೆ ಫೈವ್ ತೌಸಂಡ್ ನೀವು ಲೋನ್ಗೆ ಕಟ್ಟಿದ್ರೆ ಹೇಗೆ ಜೀವನ ಮಾಡ್ತೀರಾ? ಸೊ ಇದು ಒಂದು ಮೇಯ್ನಾಗಿ ನೋಡಬೇಕು ನೀವು. ಎಲ್ಲ ತೊಗೊಳ್ವಾಗ ಚೆನ್ನಾಗಿರುತ್ತೆ ಅಥವಾ ಮಾಡುವಾಗ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ತೊಗೊಂಡ್ರು, ಏ ಮನೆ ಕಟ್ಬಿಟ್ರು, ಏ ಕಾರ್ ತೊಗೊಂಡ್ರು ಅಂತ ಫಸ್ಟ್ ಹೇಳಿಬಿಡ್ತಾರೆ. ಸೊ ಆಮೇಲೆ ಅನುಭವಿಸೋದು, ಕೊರಗೋದು, ದುಡ್ಡನ್ನ ಲೋನ್ ಕಟ್ಟೋದು ಎಲ್ಲದೂ ನೀವೇ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದರೆ, ಯಾವುದ್ರ ಬಗ್ಗೆನೂ ಜಾಸ್ತಿ ಯೋಚನೆ ಮಾಡಬಾರ್ದು. ನಿಮ್ಮ ಆದಾಯ ಎಷ್ಟಿದೆ ಅದಕ್ಕೆ ತಕ್ಕಷ್ಟು ಮಾತ್ರ ಲೋನ್ನ ಮಾಡಬೇಕು. ಸೊ ನಾವು ನನ್ನದೊಂದು ಫ್ಯಾಮಿಲಿದೊಂದು ಬಾರ್ಡ್ರ್ ಹಾಕ್ಕೊಂಡಿದ್ದೀನಿ ನಾನು. ಸೊ ಅದೇ ಥರ ನೀವು ಒಂದು ಬಾರ್ಡ್ರ್ ಹಾಕ್ಕೋಬೇಕು. ಸೊ ನಿಮ್ಮ ಮನೇಲಿ ನಿಮ್ಮ ಫ್ಯಾಮಿಲಿ, ನಿಮ್ಮ ಮಕ್ಕಳು, ನಿಮ್ಮ ಸಂತೋಷ ಅಷ್ಟೇ. ಹೊರಗಿನವ್ರ ಸಂತೋಷ ನಿಮಗೆ ಬೇಡ. ಹೊರಗಿನವ್ರಿಗೆ ಮೆಚ್ಚಿಸೋದಕ್ಕೋಸ್ಕರ ನಾವು ಏನನ್ನೋ ಮಾಡೋಕ್ಕೆ ಹೋಗಬಾರ್ದು. ಇದು ತುಂಬ ಮುಖ್ಯವಾಗಿ ನೆನಪಲ್ಲಿ ಇಟ್ಕೋಬೇಕು. ಸೊ ನಮ್ಮ ಅವಶ್ಯಕತೆಗೆ ತಕ್ಕಂಗೆ, ನಮ್ಮ ಸಂತೋಷಕ್ಕೆ ತಕ್ಕಂಗೆ ಅಷ್ಟೇ ನಾವು ಮಾಡ್ಕೊಬೇಕೇ ಹೊರತು ಹೆಚ್ಚಿನದಾಗಿ ಲೋನನ್ನು ಮಾಡಬೇಡಿ ಅಂತ ಹೇಳಿ ನನ್ನ ಒಂದು ಪರ್ಸ್ನಲ್ ಸಜೆಷನ್ ನಿಮಗೆ ಕೊಡ್ತಾಯಿದ್ದೀನಿ. ಸೊ ಅದರಿಂದ ಸಫರ್ ಆಗೋದು ನೀವೇ, ಸಫರ್ ಆಗೋದು ನಾವೇ. ಸೊ ಹಾಗಾಗಿ ಲೋನು ಮಾಡಿ, ಬೇಡ ಅಂತ ಹೇಳಲ್ಲ. ಸೊ ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು ಅಷ್ಟು ಮಾತ್ರ ಮಾಡಿ. ಹಣ ಅನ್ನೋದು ನಮಗೆ ಅವಶ್ಯಕತೆ. ಯಾರಿಗೆ ಅವಶ್ಯಕತೆ ಇಲ್ಲ ಹೇಳಿ? ಎಲ್ರಿಗೂ ಕೂಡ ಅವಶ್ಯಕತೆ ಇದೆ. ನಾವು ಈ ರೀತಿ ಹಣವನ್ನು ನಾವು ಬ್ಯಾಲೆನ್ಸ್ ಮಾಡೋದು ಕಲಿತಾಗ, ಮನಿ ಸೇವಿಂಗ್ ಪ್ಲ್ಯಾನ್ನ ಮಾಡೋದು ಕಲಿತಾಗ ನಮ್ಮ ಲೈಫಲ್ಲಿ ಯಾವುದೇ ತೊಂದರೆಗಳು ಬರಲ್ಲ, ಅಥವಾ ನಮಗೆ ಯೋಚನೆಗಳು ಬರೋದಿಲ್ಲ, ಹೆಲ್ತ್ ಇಶ್ಯೂಸ್ ಬರೋದಿಲ್ಲ, ಖುಷಿ ಅನ್ನೋದು ಮನೇಲಿ ತುಂಬ ತುಳುಕ್ತಾ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ನಾನು ಹೇಳಿರುವಂಥ ಕೆಲವು ಟಿಪ್ಸ್ಗಳನ್ನ ಫಾಲೋ ಮಾಡಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ತುಂಬ ಖುಷಿಯಾಗಿ ಇರ್ತೀರ. ಸೊ ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ಕೆಲವು ಪಾಯಿಂಟ್ಸ್ಗಳನ್ನ ನಿಮಗೆ ತಿಳಿಸೋದ್ರ ಮೂಲಕ ಮನಿ ಸೇವಿಂಗ್ ಪ್ಲ್ಯಾನ್ನ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ಚಿಕ್ಕದಾಗಿ ಹೇಳಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ಇದರಿಂದ ನನಗೆ ಇನ್ನೂ ಒಳ್ಳೆ ವೀಡಿಯೋಸ್ ಮಾಡಬೇಕು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಆಸಕ್ತಿ ಬರುತ್ತೆ. Okay friends, thank you.